ನೀವು ಇಲ್ಲಿ ಬಂದಿದ್ದೀರಾ, ಅದಕ್ಕೆ ಮತ್ತೊಂದು ನನ್ನ ಸಲಾಮ್ ಅಂತ ಹೇಳಿದರೆ ತಪ್ಪಾಗಲಾರ್ದು. ನಾನು ಕೋಳಿ ನಮ್ಮ ಪ್ರಕಾಶ್ ಅವ್ರು ಲೇಟಾಗಿ ಬಂದಿದ್ದಕ್ಕೆ ತಮಾಷೆ ಮಾಡಿದೆ, ಅಲ್ರಿ ಎಷ್ಟೊಂದು ಜನ ಹೆಣ್ಮಕ್ಳು ಬಂದಿದ್ದಾರೆ, ಈ ಯಾವುದೇ ಒಂದು ಪಕ್ಷದ ಸಮಾವೇಶ ಇದನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಗಾಡಿ ಕೊಡಬೇಕು, ಊಟ ಹಾಕ್ತೀವಿ ಅಂತ ಹೇಳಬೇಕು, ಒಂದೊಂದ್ಸಾರಿ ರೊಕ್ಕ ಕೊಟ್ಟು ಕರ್ಕೊಂಬರೋದು ಉಂಟು. ಆದ್ರೆ ನೀವೆಲ್ಲರೂ ಸ್ವ ಇಚ್ಛೆಯಿಂದ ಶ್ರದ್ಧೆಯಿಂದ ಇಲ್ಲಿ ಬಂದಿದ್ದೀರಾ, ಅದಕ್ಕಾಗಿ ನಿಮಗೆ ನಾವೆಲ್ಲ ತಲೆಬಾಗಬೇಕಾಗುತ್ತೆ. ಹಾಗೆ ಇಷ್ಟೊಂದು ಹೆಣ್ಮಕ್ಳು ನಿಮ್ಮ ಕ್ಷೇತ್ರದವರು ಬಂದಾಗ ನೀವು ಬೇಗ ಬರ್ಬೇಕಾಗಿತ್ರಿ ಅಂತ ಹೇಳಿ ಅವ್ರಿಗೆ ರೇಗಿಸಿದೆ ಅಷ್ಟೇ, ಬೇರೆ ಏನಿಲ್ಲ. ಆ? ಈ ಹೆಣ್ಮಕ್ಳ ಸಹಾಯ ನಿಮಗೆ ಬೇಕಾಗುತ್ತೆ ಅಂತ. ನಮ್ಮ ಈ ಆರ್ಥಿಕ ಸ್ವಾವಲಂಬನೆ, ಎಂಪವರ್ಮೆಂಟ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ನೀವು ಆರ್ಥಿಕವಾಗಿ ಸದೃಢರಾಗಬೇಕು ಅನ್ನೋದು ಇವತ್ತಿನ ಕಾನ್ಸೆಪ್ಟ್ ಅಲ್ಲ. ನಮ್ಮ ಹಿಂದಿನ ಕಾಲದ ಅವಿದ್ಯಾವಂತ ತಂದೆ ತಾಯಿಗಳಿಗೂ, ಅದರಲ್ಲೂ ತಾಯಿಯವರಿಗೆ ಆ ಭಾವನೆ ಇತ್ತು. ತನ್ನ ಹೆಣ್ಮಗಳನ್ನ ಮದುವೆ ಮಾಡಿ ನಂತರ ಹೆಣ್ಮಗು ಹೆರಿಗೆ ಬಂದಾಗ ಮಗುಗೆ ಹೆತ್ತು ಈ ಆರ್ಥಿಕ ದುಸ್ಥಿತಿ ಬರ್ಬೋದು, ಗಂಡನ ಬಳಿಗೆ ಹೋಗಿ ಯಾವುದೇ ಇದಕ್ಕೆ ಕೈ ಚಾಚಬಾರ್ದು. ಸಪೋಸ್ ಗಂಡ ಏನೋ ನಾನು ಪೇಟೆಗೆ ಹೋಗಿ ಬರ್ತೀನಿ ರೀ, ಅದೇನಾರು ಕೊಂಡ್ಕೊಳ್ಬೇಕು, ಒಂದು ಪ್ರೀಸ್ಟೇಜ್ ಕುಕ್ಕರು, ಪ್ರೀತಿ ಕುಕ್ಕರು, ಇನ್ನೇನಾರು ನಮ್ಮ ಗ್ರೈಂಡರ್ ತಗೊಳ್ಬೇಕು, ಕಾಸು ಕೊಡ್ರಿ ಅಂತ ಹೇಳಿದ್ರೆ ಗಂಡದ ಸುಮ್ಮನೆ ಕೊಡಲ್ಲ, ನಿಮ್ಗೆ ಗೊತ್ತಲ್ಲ. ಏ ನೀ ಕೊಟ್ಟಿದ್ಯಾ, ನೀ ಮನೆಯಿಂದ ತಂದಿದ್ಯಾ ಅಂತ ನಿಮಗೆ ಟಾಂಟ್ ಹೊಡಿತಾರೆ, ಹಂಗಿಸ್ತಾರಲ್ವ. ಅವಾಗ ನಮ್ಗೆ ಎಷ್ಟು ಹರ್ಟ್ ಆಗುತ್ತಲ್ವ. ಹಾಗಾಗಬಾರ್ದು ಅಂತ ಆ ಹಿಂದಿನ ತಂದೆ ತಾಯಿಗಳು ನಿಮಗೆ ಆರ್ಥಿಕವಾಗಿ ನೀವು ಯಾವತ್ತೂ ಹಿಂದೆ ಆಗಬಾರ್ದು, ನಿಮ್ಮದೇ ಆದ ಒಂದು ದುಡಿಮೆ ನೀವು ಮಾಡ್ಕೊಳ್ಬೇಕು ಅಂತ ಹೇಳಿ ಹಸು ಕರು, ಕುರಿ, ಕುರಿ ಮರಿ, ಕೋಳಿ, ಕೋಳಿ ಮರಿನ ಕೊಡ್ತಾ ಇದ್ರು. ಅದರಿಂದ ಎಷ್ಟೋ ಜನ ಬದುಕಿದ್ದಾರೆ ಹೆಣ್ಮಕ್ಳು.